ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಸತ್ಯವನ್ನೇ ತಿರುಚಿ ಸುಳ್ಳು ಮಾಡಿ ಪ್ರಚಾರ ಮಾಡಿದ Congress ಸಿಗರೇ ಸುಳ್ಳು ಸುದ್ದಿಗಳ ಸೃಷ್ಟಿಕರ್ತರು ಎಂಬುದನ್ನ ವೈಜ್ಞಾನಿಕ ವರದಿ ಬಹಿರಂಗಪಡಿಸಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದ್ದವರನ್ನ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ತಿರ್ಚಿ ಕನ್ನಡಿಗರಿಗೆ ಟೋಪಿ ಹಾಕಲು ಹೊರಟ ಹುನ್ನಾರ ಈಗ FSL ವರದಿಯಲ್ಲಿ ಬಟಾಬಯಲಾಗಿದೆ. ರಾಷ್ಟ್ರ ವಿರೋಧಿ ಧೋರಣೆಯ Congress ಹಾಗೂ ಸುಳ್ಳು ಸುದ್ದಿ ಕಾರ್ಖಾನೆಯ ಮುಖ್ಯಸ್ಥರಾದಂತಹ ಪ್ರಿಯಾಂಕ ಖರ್ಗೆ ಅವರು ಈಗಲಾದರೂ ತಮ್ಮ ದೇಶದ್ರೋಹದ ಕೃತ್ಯವನ್ನು ಒಪ್ಪಿಕೊಂಡು ವಿಧಾನಸೌಧದ ಎದುರು ಸಾಷ್ಟಾಂಗ ನಮಸ್ಕಾರ ಮಾಡಿ ಕನ್ನಡಿಗರ ಕ್ಷಮೆ ಕೋರಬೇಕು ಅಂತ BJP FSL ವರದಿ ಬಹಿರಂಗಗೊಂಡಿದೆ ಅಂತ ಹೇಳಿ ವರದಿಯೊಂದನ್ನ ಪೋಸ್ಟ್ ಮಾಡಿದೆ. ಇನ್ನು ಇದನ್ನೇ ನಿಜ ಅಂತ ನಂಬಿರುವಂತಹ BJP ಯ ಕೃಪಾಪೋಷಿತ ಮಾಧ್ಯಮಗಳು ಕೂಡ ಇದೇ ಸುದ್ದಿಯನ್ನ ನಿಜವಾದ ವರದಿ, FSL ವರದಿಯಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿರುವುದು ದೃಢಪಟ್ಟಿದೆ ಅಂತ ಸುದ್ದಿಗಳನ್ನ ಬಿತ್ತರಿಸುತ್ತಿವೆ. ಆದ್ರೆ ಈ ಕುರಿತು ಸತ್ಯ ಶೋಧನೆಯನ್ನು ನಡೆಸಿದಾಗ ಅಸಲಿ ಸಂಗತಿ ಬಹಿರಂಗವಾಗಿದೆ. ಅಸಲಿಗೆ ಸಂವಾದ ಫೌಂಡೇಶನ್ ಎಂಬ ಖಾಸಗಿ ಸಂಸ್ಥೆ ಮಾಡಿಸಿರುವಂತಹ ಪರೀಕ್ಷೆಯನ್ನ ಪೊಲೀಸ್ ಇಲಾಖೆ ಮಾಡಿಸಿರುವ ಅಧಿಕೃತ FSL ವರದಿ ಎಂಬಂತೆ ಬಿಂಬಿಸಲಾಗ್ತಾ ಇದೆ ಅಂತ thesouthfirst.com ಸಂಪಾದಕಿ ಅನುಷಾ ರವಿ ಸೂದ್ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇನ್ನು BJP ಹಂಚಿಕೊಂಡಿರುವ ವರದಿಯಲ್ಲಿ ಫಣೀಂದರ್ BN ಎಂಬ ಸಹಿ ಇದ್ದು, ಈತ ಕ್ಲೂ ಫಾರ್ ಎವಿಡೆನ್ಸ್ ನ ಪ್ರಮುಖ FSL ತಜ್ಞ ಎಂಬುದು ತಿಳಿದು ಬಂದಿದೆ. ಈ ಸಂಸ್ಥೆ ಖಾಸಗಿಯಾಗಿ FSL ವರದಿಗಳನ್ನ ಮಾಡುತ್ತೆ ಮತ್ತು DNA analysis ಮಾಡುವುದಾಗಿಯೂ ಕೂಡ ಹೇಳಿಕೊಂಡಿದೆ. ಇನ್ನು ಬಲಪಂಥಿ ವಿಚಾರಧಾರೆಯನ್ನು ಹೊಂದಿರುವಂತಹ ಈ ಫಣೀಂದರ್ BN ಈ ವರದಿಯನ್ನ ನೀಡಿದ್ದರೂ ಅದು ನಿಷ್ಪಕ್ಷಪಾತವಾದಂತಹ ವರದಿ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಸರ್ಕಾರಿ ತಜ್ಞರು ನೀಡುವ ವರದಿಯೇ ಅಧಿಕೃತ ವರದಿಯಾಗಿರುತ್ತೆ. ಆದ್ರೆ BJP ಖಾಸಗಿ ಸಂಸ್ಥೆಯೊಂದು ಮಾಡಿಸಿರುವಂತಹ ಮತ್ತು ಕ್ಲೂ ಫಾರ್ ಎವಿಡೆನ್ಸ್ ಎಂಬಂತಹ ಖಾಸಗಿ ವಿಧಿವಿಜ್ಞಾನ ತಂಡದ ವರದಿಯನ್ನೇ ನಿಜವಾದ ಮತ್ತು ಅಧಿಕೃತ ವರದಿ ಅಂತ ಹಂಚಿಕೊಂಡಿದೆ. ಹಾಗಾಗಿ BJP ಹಂಚಿಕೊಂಡಿರುವಂತಹ FSL ವರದಿ ನಕಲಿಯಾಗಿದ್ದು ಸುಳ್ಳು ಬರಹಗಳೊಂದಿಗೆ ಹಂಚಿಕೊಂಡಿದೆ ಮತ್ತು ಇದನ್ನೇ ಮಾಧ್ಯಮಗಳು ಕೂಡ ವರದಿಯನ್ನ ಮಾಡ್ತಾ ಇದ್ದು ಆ ವರದಿಗಳು ಕೂಡ ಸುಳ್ಳಾಗಿದೆ.